ವಾರದ ವಿಶೇಷದಲ್ಲಿ ಮತ್ತೊಂದು ವಿಶೇಷ ಅಂದರೆ sankashti ಇರುವಂಥದ್ದು. ಸೊ ಯಾವ ರೀತಿ ಆಚರಣೆ ಮಾಡಬೇಕು ಗಣೇಶನ ಆರಾಧನೆಗೆ, ಈ ವಾರ sankashti ಇರೋದ್ರಿಂದಾಗಿ ಏನು ವಿಶೇಷತೆ ಇದೆ ಅಂತ ಹೇಳಿ
ನೋಡಿ. ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಈ sankashti chaturthi ಇದು ಮಂಗಳವಾರ ಬಂದಿದೆ. ಕಾರ್ಯಮ್ಮೇ ಸಿದ್ಧಿಮಾಯಾತು ಪ್ರಸನ್ನೇ ತ್ವಯಿ ಧಾತರಿ ವಿಘ್ನಾನಿ ನಾಶಮಾಯಾತು ಸರ್ವಾಣಿ ಗಣನಾಯಕ ಅನ್ನುವಂಥದ್ದಾಗಿ. ಅಂದರೆ ಗಣೇಶನ ಹೆಸರು ಹೇಳಿದ ತಕ್ಷಣವೇ ವಿಘ್ನಕರ್ತ ವಿಘ್ನಹರ್ತ ಅನ್ನೋದಾಗಿ, ವಿಘ್ನವನ್ನು ಕೊಡತಕ್ಕಂಥವನು ಅವನೇ, ವಿಘ್ನವನ್ನು ಹರಣ ಮಾಡ್ತಕ್ಕಂಥವನು ಅವನೇ. ಹಾಗಾಗಿ ಆ ಗಣೇಶನ ಸ್ಮರಣೆ ಮಾಡೋದಕ್ಕೆ ಎಲ್ಲ ವಾರಗಳೂ ಶ್ರೇಷ್ಠ. ಆದರೆ ಅಂಗಾರಕ sankashti ಯಾಕೆ ವಿಶೇಷ ಅಂತ ಕೇಳಿದ್ರೆ, ಭಗವಂತ ಅಭಯಹಸ್ತನಾಗಿ ಕುಳಿತಿರ್ತಾನೆ, ಆಶೀರ್ವಾದಕ್ಕೋಸ್ಕರವಾಗಿ ಕುಳಿತಿರ್ತಾನೆ ಎನ್ನುವಂಥದ್ದು. ಅದು ಭಗವಂತನಿಗೆ ಪ್ರೀತಿಯುತವಾಗಿರ್ತಕ್ಕಂತಹ ವಾರದಲ್ಲಿ ಅದು ವಿಶೇಷವಾಗಿರ್ತಕ್ಕಂಥದ್ದು ಅನ್ನುವಂಥದ್ದು. ಹಾಗಾಗಿ ಅಂಗಾರಕ sankashti ಅಂದರೆ ಮಂಗಳವಾರ ಬಂದಿರುವಂಥದ್ದು ಅಂಗಾರಕ sankashti ಅಂತ ಅನಿಸಿಕೊಳ್ಳುತ್ತೆ. ಪ್ರಾತಃ ಕಾಲದಿಂದ ಶಕ್ತಿ ಇರ್ತಕ್ಕಂಥವ್ರು ಉಪವಾಸ ವ್ರತಾದಿಗಳನ್ನು ಮಾಡ್ತಕ್ಕಂಥದ್ದು, ಭಗವಂತನ ಅಭಿಷೇಕದಲ್ಲಿ, ಪೂಜೆಯಲ್ಲಿ, ಯಜ್ಞಯಾಗದಲ್ಲಿ ಪಾಲ್ಗೊಳ್ತಕ್ಕಂಥದ್ದು. ವಿನಾಯಕ ಗಣಾಧೀಶ ಸತತಂ ಮೋದಕ ಪ್ರಿಯ, ಅವನಿಗೆ ಮೋದಕ ಅಥವಾ ಕಡುಬು ಅಂದರೆ ಬಹಳ ವಿಶೇಷ. ಹಾಗಾಗಿ ಸಾಧ್ಯ ಇದ್ದರೆ ಮನೆಯಲ್ಲಿ ಒಂದು 8 ಮೋದಕವನ್ನು, ಒಂದು 21 ಮೋದಕವನ್ನು ಮಾಡಿ ನೈವೇದ್ಯ ಮಾಡ್ತಕ್ಕಂಥದ್ದು. ಇದರಿಂದ ನಮಗೇನು ಫಲ ಸಿಗತ್ತೆ? ಉಪವಾಸ ಇರ್ತಕ್ಕಂಥದ್ರಿಂದ ಲಂಘನ ಕ್ರಿಯೆ ಅಂತ ಹೇಳ್ತೇವೆ. ಅಂದರೆ ಲಂಘನ ಅಂತಂದರೆ ದೇಹಕ್ಕೆ ಹೇಗೆ ನಾವು ಊಟ ಆಹಾರವನ್ನು ಸೇವನೆ ಮಾಡ್ತೇವೆ, ಊಟ ಮಾಡ್ತೇವೆಯೋ ಅದೇ ರೀತಿಯಾಗಿ ಒಂದು ತಿಂಗಳಲ್ಲಿ ಒಂದೆರಡು ದಿನ ಉಪವಾಸವೂ ಬೇಕು. ಹಾಗಾಗಿ ನಮ್ಮ ಹಿರಿಯರೆಲ್ಲ ಈ ವಾರದ ಉಪವಾಸ, ಏಕಾದಶಿ ಉಪವಾಸ ಈ ಥರದ್ದನ್ನೆಲ್ಲ ಆಚರಣೆಗಳು ಹಮ್ಮಿಕೊಂಡಿದ್ರು. ನಾವು ಅಂದ್ಕೊಂಬಿಟ್ಟಿದ್ದೇವೆ ಇದು ಮೂಢನಂಬಿಕೆ ಅನ್ನುವಂಥದ್ದಾಗಿ. ಆದರೆ ಈ ಏಕಾದಶಿ ಉಪವಾಸ ಅಥವಾ sankashti ಉಪವಾಸ ಏನಿದೆಯಲ್ಲ, ಇದು ನಮ್ಮ ದೇಹಕ್ಕೆ ಬೇಡದೇ ಇರತಕ್ಕಂತಹ ಯಾವುದೇ ರೀತಿಯಾಗಿರ್ತಕ್ಕಂತಹ ಅನವಶ್ಯಕವಾಗಿರ್ತಕ್ಕಂತಹ ವಿಚಾರಗಳನ್ನು ದೇಹದಲ್ಲಿ ಇರುವಂಥದ್ದನ್ನು ಹೊರಗೆ ಹಾಕೋದಕ್ಕೆ ಈ ಥರದ್ದು ಈ ಉಪವಾಸ ಅನ್ನೋದು ವೈಜ್ಞಾನಿಕವಾಗಿ ಸಹಾಯವನ್ನು ಮಾಡುತ್ತೆ. ಮತ್ತು ಭಕ್ತಿಯ ವಿಷಯ ಅಂತ ಬಂದರೆ, ನಾವು ಉಪವಾಸ ಇದ್ದಂಥ ಸಂದರ್ಭದಲ್ಲಿ ಏಕಾಗ್ರತೆ ಜಾಸ್ತಿ ಆಗುತ್ತೆ, ಭಕ್ತಿ ಜಾಸ್ತಿ ಆಗುತ್ತೆ, ಭಗವಂತನ ಆರಾಧನೆ ಮಾಡ್ತೇವೆ. ಗಣೇಶನಿಗೆ 21 ಗರಿಕೆ, 21 ಮೋದಕಗಳನ್ನು ಸಮರ್ಪಣೆ ಮಾಡಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಉಪವಾಸ ಇದ್ದು ಶಕ್ತಿ ಇದ್ದವರು ಹೋಮ, ಯಜ್ಞ, ಯಾಗ, ಅಭಿಷೇಕಗಳಲ್ಲಿ ಭಾಗವಹಿಸಿ ರಾತ್ರಿ 9:22 ಚಂದ್ರೋದಯವಾಗತ್ತೆ. ಚಂದ್ರ ದರ್ಶನವನ್ನು ಮಾಡಿ ಕ್ಷೀರಾರ್ಘ್ಯವನ್ನು ಕೊಟ್ಟು ಊಟ ಉಪಚಾರವನ್ನು ಮಾಡ್ತಕ್ಕಂಥದ್ರಿಂದ ದೇಹದ ಪ್ರಕ್ರಿಯೆ ಸರಿಯಾಗಿರುತ್ತೆ. ಹಾಗಾಗಿ ಈ ಲಂಘನ ಕ್ರಿಯೆ ಅಂದರೆ ಉಪವಾಸ ಕ್ರಿಯೆ ಅನ್ನುವಂಥದ್ದೇನಿದೆಯಲ್ಲ, ಇದು ಆಧ್ಯಾತ್ಮಿಕವಾಗಿಯೂ ಮತ್ತು ವೈಜ್ಞಾನಿಕವಾಗಿಯೂ it is proved. ಹಾಗಾಗಿ ಇದು ಬಹಳ ವಿಶೇಷವಾದಂತಹ ವ್ರತ. ಎಲ್ಲರೂ ಆಚರಣೆ ಮಾಡಿಕೊಂಡ್ರೆ ಮಕ್ಕಳಿಗೆ ಸಕಾಲಕ್ಕೆ ವಿದ್ಯೆ ಪ್ರಾಪ್ತಿಯಾಗತ್ತೆ, ಉದ್ಯೋಗ ಪ್ರಾಪ್ತಿಯಾಗತ್ತೆ. ವಿಘ್ನಹರ್ತ, ವಿಘ್ನವನ್ನು ದೂರ ಮಾಡ್ತಾನೆ. ವಿಘ್ನ ಅಂದರೆ ತೊಂದರೆ, ಆ ಎಲ್ಲ ತೊಂದರೆಗಳನ್ನ ದೂರ ಮಾಡ್ತಕ್ಕಂತಹ ಶಕ್ತಿ ವಿನಾಯಕನಲ್ಲಿದೆ. ಹಾಗಾಗಿ ಸಂಕಷ್ಟರ ಮಹಾಗಣಪತಿಯ ಪ್ರಾರ್ಥನೆಯನ್ನು ಮಾಡಿ ಹೆಸರೇ ಹೇಳುವಾಗೆ ಸಂಕಷ್ಟ, ಕಷ್ಟವನ್ನು ಹರಣ ಮಾಡ್ತಕ್ಕಂಥವನು ಅನ್ನುವಂಥದ್ದು.
ಖಂಡಿತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.